ಆ ಕಾಲದ ಪ್ರಮುಖ ಸುಧಾರಕರು. ಹೊಸ ಪೀಳಿಗೆಯ ಮುಖಂಡರಲ್ಲಿ ಬ್ರಾಹ್ಮಣ ವಂಶದಲ್ಲಿ ಜನಿಸಿದ ಶ್ರೀ ಬಾಳಶಾಸ್ತ್ರಿ ಜಾಂಬೇಕರ ಶ್ರೇಷ್ಠರೆನಿಸಿದ್ದರು. ಅವರ ಹುಟ್ಟೂರು ರತ್ನಗಿರಿ, ಈಗಿನ ಸಿಂಧುದುರ್ಗ ಜಿಲ್ಲೆಯ ರಾಜಾಪುರ ತಾಲೂಕು. ಶ್ರೀ ಜಾಂಬೇಕರ್ ಅವರು ಅವರು ಹುಟ್ಟಿದ್ದು ಸಾವಿರದ ಎಂಟುನೂರ ಹನ್ನೆರಡು, ನಿಧನ ಸಾವಿರದ ಎಂಟುನೂರ ನಲವತ್ತಾರು. ಶ್ರೀ ಜಾಂಬೇಕರ್ ಪಶ್ಚಿಮ ಭಾರತದ ಮೊತ್ತ ಮೊದಲ ಪ್ರಾಧ್ಯಾಪಕರಾಗಿದ್ದರು. ನೌಕರಿಯಲ್ಲಿ ಬಡ್ತಿಯಾಗುತ್ತಾ ಅವರು ಶಿಕ್ಷಣ ವಿಭಾಗದಲ್ಲಿ ಇನ್ಸ್ಪೆಕ್ಟರ್ ಆದರು. ಸಾವಿರದ ಎಂಟುನೂರ ಮೂವತ್ತೆರಡರ ಜನವರಿ ಆರನೇ ತಾರೀಕು ಪ್ರಕಟಿತ ಮೊದಲನೇ ಮರಾಠಿ ಸಾಪ್ತಾಹಿಕ ದರ್ಪಣದ ಸಂಪಾದಕರಾಗಿದ್ದರು. ಸಾಪ್ತಾಹಿಕ ಇಂಗ್ಲಿಷ್ ಭಾಗದ ಸಂಪಾದಕರು ಇವರಾದರೆ, ಮರಾಠಿ ಭಾಗದ ಸಂಪಾದಕರು ಶ್ರೀ ಗೋವಿಂದ ವಿಠಲ ಉರುಫ್ ಬಾವು ಮಹಾಜನ. ಶ್ರೀ ಮಹಾಜನರು ತಮ್ಮ ಕಾಲೇಜು ಜೀವನದಲ್ಲಿ ವಿದ್ಯಾರ್ಥಿಯಾಗಿದ್ದಾಗ ಸಾವಿರದ ಎಂಟುನೂರ ನಲವತ್ತೊಂದರಲ್ಲಿ ಪ್ರಭಾಕರ ಎಂಬ ಹೆಸರಿನ ವಾರಪತ್ರಿಕೆಯನ್ನು ಹೊರಡಿಸಿದ್ದರು. ಮುಂದೆ ಅವರು ಧೂಮಕೇತು ಎಂಬ ವಾರಪತ್ರಿಕೆಯನ್ನು, ಜ್ಞಾನದರ್ಶನ ಎಂಬ ತ್ರೈಮಾಸಿಕವನ್ನು ಹೊರಡಿಸಿದರು. ಜಾಂಬೇಕರ್ ಮತ್ತು ಮಹಾಜನ ಇವರಿಬ್ಬರೂ ತಮ್ಮ ಪತ್ರಿಕೆಗಳಲ್ಲಿ ಹಿಂದೂ ಸಮಾಜದಲ್ಲಿ ಹುದುಗಿದ್ದ ಮಿಥ್ಯಾ ಪೂರ್ವಗ್ರಹಗಳ ಹಾಗೂ ಅಜ್ಞಾನಗಳ ಬಗ್ಗೆ ತೀಕ್ಷ್ಣವಾದ ಟೀಕಾ ಟಿಪ್ಪಣಿಯನ್ನು ಬರೆಯುತ್ತಿದ್ದರು. ಇವರಿಬ್ಬರು ವಿಧವಾ ವಿವಾಹವನ್ನು ಸಮರ್ಥಿಸುತ್ತಾ ಸಮಾಜ ಸುಧಾರಣೆಗೆ ತಕ್ಕ ವಾತಾವರಣವನ್ನು ನಿರ್ಮಿಸುವ ಪ್ರಯತ್ನ ಮಾಡಿದರು. ಶ್ರೀ ದಾದೋಬ ಪಾಂಡುರಂಗ ತಕಂಡ್ಕರ್ ಅವರು ಮೂರನೆಯ ಪ್ರಮುಖ ನೇತಾರರಾಗಿದ್ದರು. ಅವರು ಸರ್ಕಾರಿ ನೌಕರಿಯಲ್ಲಿದ್ದು ಕೆಲ ವರ್ಷಗಳ ನಂತರ ಸ್ಕೂಲ್ ಇನ್ಸ್ಪೆಕ್ಟರ್ ಆದರು. ನಂತರ ಅವರು ಸಹಾಯಕ ಜಿಲ್ಲಾಧೀಶರಾದರು. ಇವರು ಧರ್ಮದ ತತ್ವಗಳನ್ನು ಕೂಲಂಕಷವಾಗಿ ತಿಳಿದ ತಜ್ಞರಾಗಿದ್ದರು. ಸಾವಿರದ ಎಂಟುನೂರ ನಲವತ್ತೆಂಟರಲ್ಲಿ ಪರಮಹಂಸ ಸಭೆ ಎಂಬ ಹೆಸರಿನಲ್ಲಿ ಒಂದು ಗುಪ್ತ ಸಂಸ್ಥೆಗೆ ಅಡಿಪಾಯ ಹಾಕಿದರು. ಜಾತಿ ಭೇದಗಳನ್ನು ಅಳಿಸಿ ಸಮಾಜದಲ್ಲಿ ಸೋದರ ಭಾವ ಬೆಳೆಸುವುದು ಈ ಸಂಸ್ಥೆಯ ಉದ್ದೇಶವಾಗಿತ್ತು.
ಶ್ರೀ ಜಗನ್ನಾಥ ಶಂಕರಶೇಠ ಅವರು, ಇವರು ಹುಟ್ಟಿದ್ದು ಸಾವಿರದ ಎಂಟುನೂರ ಮೂರು, ನಿಧನ ಸಾವಿರದ ಎಂಟುನೂರ ಅರವತ್ತೈದು. ಶ್ರೀ ಜಗನ್ನಾಥ ಶಂಕರಶೇಠ ಅವರು ಹಿರಿಯ ಉದ್ಯಮಿ ಹಾಗೂ ಮೇಲೆ ಹೇಳಿರುವ ಪ್ರಮುಖರಿಗೆ ಎಲ್ಲ ರೀತಿಯ ಸಹಾಯ ಮಾಡುತ್ತಿದ್ದರು. ಅವರು ಬಲು ಉದಾರಿಗಳು, ಸ್ಫೂರ್ತಿಯ ಸೆಲೆ, ನಿಸ್ಪೃಹ ದೇಶಭಕ್ತ. ಹೀಗಾಗಿ ಬೊಂಬಾಯಿಯಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಾಗಲಿ, ಸಾಮಾಜಿಕ ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಆಗಲಿ ಅವರಿಂದ ಸಾಕಷ್ಟು ಬೆಂಬಲ ದೊರೆತಿತ್ತು. ಆ ಕಾಲದಲ್ಲಿ ಪ್ರಗತಿಪರರ ಮುಖ್ಯ ಕೇಂದ್ರವೆಂದು ಬೊಂಬಾಯಿ ನಗರ ಪ್ರಸಿದ್ಧಿ ಪಡೆದಿತ್ತು. ಸರಿಸುಮಾರು ಇದೇ ವೇಳೆಗೆ ಶ್ರೀ ಗೋಪಾಲ ಹರಿದೇಶಮುಖ ಹೆಸರಿನ ಯುವಕನಿದ್ದ. ತನ್ನ ಪ್ರಗತಿಪರ ಧೋರಣೆ ಹಾಗೂ ಅರಿವಿನಿಂದ ಆತನು ಎಲ್ಲರ ಮನಸ್ಸನ್ನು ಸೂರೆಗೊಂಡಿದ್ದ. ಅವನು ಪುಣೆಯ ಬ್ರಾಹ್ಮಣ ಸರದಾರ ವಂಶದವನಾಗಿದ್ದ. ಮಿಷನರಿ ಸ್ಕೂಲಿನಲ್ಲಿ ಕಲಿತಿದ್ದ ಅವನು ಇನಾಮ್ ಮಂಡಳಿಯಲ್ಲಿ ಕಾರಕೂನನಾಗಿದ್ದ. ಶ್ರೀ ದೇಶಮುಖ ಹುಟ್ಟಿದ್ದು ಸಾವಿರದ ಎಂಟುನೂರ ಇಪ್ಪತ್ತ್ಮೂರು, ನಿಧನ ಸಾವಿರದ ಎಂಟುನೂರ ತೊಂಬತ್ತೆರಡು. ಶ್ರೀ ದೇಶಮುಖ ಲೋಕಹಿತಕಾರಿ ಎಂದು ಖ್ಯಾತಿಗಳಿಸಿದ್ದ. ಸಾವಿರದ ಎಂಟುನೂರ ನಲವತ್ತೆಂಟರಲ್ಲಿ ಇವನು ಪ್ರಭಾಕರ ಎಂಬ ಪತ್ರಿಕೆಯಲ್ಲಿ ಬ್ರಾಹ್ಮಣರನ್ನು ಕುರಿತು ಒಂದು ಲೇಖಮಾಲೆಯನ್ನು ಪ್ರಕಟಿಸಿದ. ಅದರಲ್ಲಿ ಇವನು ಬ್ರಾಹ್ಮಣರಿಗೆ ಈ ರೀತಿ ಅರಿಕೆ ಮಾಡಿದ್ದ: ಹಳೆಯ ಕಾಲದ ವಿದ್ಯೆ ಮಾಸಲಾಗಿದೆ, ಅದನ್ನು ತ್ಯಜಿಸುವುದೇ ಮೇಲು. ನವೀನ ಜ್ಞಾನ ವಿಜ್ಞಾನಗಳನ್ನು ಕುರಿತು ಚರ್ಚೆ ಮಾಡಿ ಸಮಾಜದಲ್ಲಿ ಈಗಿರುವ ಕಂದಾಚಾರಗಳನ್ನು, ನಿರ್ಬಂಧಗಳನ್ನು ಬದಿಗೆ ಸರಿಸಿ ಹೊಸಯುಗದ ಜ್ಞಾನ ಮತ್ತು ಪಾಶ್ಚಾತ್ಯ ಸಿದ್ಧಾಂತಗಳನ್ನು ಸ್ವೀಕರಿಸಿ. ಅವರು ತಮ್ಮ ಶತಪತ್ರ ಹೆಸರಿನ ಲೇಖನಗಳಿಂದ ಆ ಕಾಲದ ಸೋಮಾರಿ ದುರ್ನಡತೆಯ ಬ್ರಾಹ್ಮಣರಿಗೆ ಚಾಟಿ ಏಟು ಕೊಟ್ಟರು. ಆ ಕಾಲದಲ್ಲಿ ಇದು ನಿಜವಾಗಿಯೂ ಒಂದು ಅಸದೃಶ ಸಾಹಸವೆನಿಸಿತು. ಇದರಿಂದಾಗಿ ಸಮಕಾಲೀನ ಬ್ರಾಹ್ಮಣ ಸಮಾಜವಾಗಲಿ ನಂತರದ ಬ್ರಾಹ್ಮಣ ಸಮಾಜವಾಗಲಿ ಅವರನ್ನು ಕ್ಷಮಿಸದೆ ಅನೇಕ ಪೀಳಿಗೆಯವರೆಗೂ ಆ ಮನೆತನವನ್ನು ಅಲಕ್ಷಿಸಿತು. ಜ್ಯೋತಿಬಾ ಮತ್ತು ಲೋಕಹಿತಕಾರಿ ಪರಸ್ಪರ ಸಮಾನ ಲಕ್ಷ್ಯವಿದ್ದವರೇ. ಲೋಕಹಿತಕಾರಿ ಜೀವನದ ಉದ್ದಕ್ಕೂ ಬ್ರಾಹ್ಮಣರನ್ನು ಲೇವಡಿ ಮಾಡುತ್ತಾ ಬರೆದರು. ಅವರ ದೋಷಗಳತ್ತ ಬೆರಳು ಇಟ್ಟು ಗಮನ ಸೆಳೆದರು. ಜ್ಯೋತಿಬಾ ಬದುಕಿರುವವರೆಗೂ ಶೂದ್ರಾತಿಶೂದ್ರರನ್ನು ಕುರಿತು ಬರೆದರು. ಶೂದ್ರಾತಿಶೂದ್ರರಲ್ಲಿ ಎಚ್ಚರ ಉಂಟಾಗುವಂತೆ ಮಾಡಿದರು. ಅವರಲ್ಲಿ ಕ್ರಾಂತಿ ಕಿಡಿಯನ್ನು ತುಂಬಿದರು. ಲೋಕಹಿತಕಾರಿಯವರು ಸಾಮಾಜಿಕ ಹಾಗೂ ಆರ್ಥಿಕ ರಂಗಗಳಲ್ಲಿಯೇ ಘರ್ಷಣೆ ನಡೆಸಿದ್ದರು. ಆದರೆ ಜ್ಯೋತಿಬಾ ಅವರು ಧಾರ್ಮಿಕ ರಂಗದಲ್ಲಿ ಹೆಚ್ಚು ಹೋರಾಟ ಮಾಡುತ್ತಿದ್ದರು. ಲೋಕಹಿತಕಾರಿಯವರು ಶತಪತ್ರ ಲೇಖನಗಳಲ್ಲಿ ಬ್ರಾಹ್ಮಣರಲ್ಲಿ ವಿಧವೆಯರ ದುಸ್ಥಿತಿ, ಸಂಸ್ಕೃತಿಯ ಲೋಪದೋಷಗಳತ್ತ ಶತಪ್ರಹಾರ ಮಾಡಿದರು. ಈ ಎಲ್ಲ ಮುಖಂಡರು ಮಧ್ಯಮ ವರ್ಗಕ್ಕೆ ಸೇರಿದವರಾಗಿದ್ದರು. ಇವರಲ್ಲಿ ಕೆಲವರು ಜ್ಯೋತಿಬಾ ಅವರಿಗಿಂತ ಹೆಚ್ಚು ಕಲಿತವರಿದ್ದರು. ಇವರೆಲ್ಲರೂ ತಮ್ಮ ಬರಹಗಳಿಂದ ಸಮಾಜದಲ್ಲಿ ಬದಲಾವಣೆಗೆ ಚಾಲ್ತಿ ನೀಡಿದರು. ಜ್ಯೋತಿಬಾರವರಂತಹ ಬುಡಮೇಲು ಮಾಡುವ ಧೈರ್ಯವಾಗಲಿ, ನಿಸ್ಪೃಹತೆಯಾಗಲಿ, ನಿರ್ಬೀಡಿಯಾಗಲಿ, ಸಂಘಟನೆಯ ಕೌಶಲವಾಗಲಿ, ತ್ಯಾಗವಾಗಲಿ ಉಳಿದವರ್ಯಾರಲ್ಲೂ ಇರಲಿಲ್ಲ. ಉಳಿದ ಮುಖಂಡರು ಸಮಾಜ ಸುಧಾರಣೆಯ ಅಗತ್ಯವನ್ನು ಕುರಿತು ಲೇಖನಗಳನ್ನೇನೋ ಬರೆದರು. ಆದರೆ ಜ್ಯೋತಿಬಾ ತಮ್ಮ ಅಪಾರ ಶಕ್ತಿ ಸಾಹಸದಿಂದ ನಡೆನುಡಿಯಲ್ಲಿ ಸಾಮರಸ್ಯ ಸಾಧಿಸಿದರು. ಅವರು ಮೊದಲು ಕೃತಿಗಿಳಿಸಿ ನಂತರ ಅದನ್ನು ಕುರಿತು ಮಾತನಾಡುತ್ತಿದ್ದರು. ಈ ಪ್ರಕಾರ ಅವರ ಮನಸ್ಸಿನಲ್ಲಿ ಕನ್ಯಾ ಪಾಠಶಾಲೆ ತೆಗೆಯುವ ವಿಚಾರ ಮೂಡಿದೊಡನೆ ಅವರು ಕನ್ಯಾ ಪಾಠಶಾಲೆ ಆರಂಭಿಸಿದರು. ಹೆಣ್ಣು ಮಕ್ಕಳಿಗಾಗಿ ಸರ್ಕಾರದ ಯಾವ ಹಂಗಿಲ್ಲದೆ ಕನ್ಯಾ ಪಾಠಶಾಲೆ ಆರಂಭಿಸಿದ ಪ್ರಪ್ರಥಮ ಭಾರತೀಯರೆಂಬ ಹೆಗ್ಗಳಿಕೆ ಜ್ಯೋತಿಬಾ ಅವರದ್ದು. ಮಿಷನರಿ ಸ್ಕೂಲಿನ ಪರಿವೀಕ್ಷಣೆ. ಜ್ಯೋತಿಬಾ ಅವರು ಕನ್ಯಾ ಪಾಠಶಾಲೆ ಆರಂಭಿಸುವ ಮೊದಲೇ, ಅಂದರೆ ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಮಹಾರಾಷ್ಟ್ರದಲ್ಲಿ ಕ್ರೈಸ್ತ ಪಾದ್ರಿಗಳು ಶಿಕ್ಷಣ ಪ್ರಚಾರ ಕಾರ್ಯ ನಡೆಸಿದ್ದರು. ಆ ಶಿಕ್ಷಣ ಕಾರ್ಯಪದ್ಧತಿ ಜ್ಯೋತಿಬಾ ಅವರಿಗೆ ಸರಿ ಎನಿಸಲಿಲ್ಲ. ಆದಾಗ್ಯೂ ಅವರ ವ್ಯವಸ್ಥಿತ ಕಾರ್ಯ ಪ್ರಣಾಳಿಕೆಯನ್ನು ಪರಿವೀಕ್ಷಿಸಿದ ನಂತರವೇ ಪಾಠಶಾಲೆಯನ್ನು ಆರಂಭಿಸುವುದು ಒಳ್ಳೆಯದೆಂದು ನಿಶ್ಚಯಿಸಿ ಜ್ಯೋತಿಬಾ ತಮ್ಮ ಗೆಳೆಯ ಗೋವಂಡೆಯವರು ಅಹಮದಾನಗರದಲ್ಲಿನ ಕುಮಾರಿ ಫೈರರ್ ನಡೆಸುತ್ತಿದ್ದ ಕನ್ಯಾಶಾಲೆಯನ್ನು ನೋಡಲು ಹೋದರು. ಈ ವಿಷಯ ಕುರಿತು ಜ್ಯೋತಿಬಾ ಅವರು ಹೇಳಿದ್ದೇನೆಂದರೆ, ನಮ್ಮ ಜನಾಂಗದ ಮಹಾರ, ಮಾಂಗ, ಚಮ್ಮಾರ ಮುಂತಾದ ಜಾತಿಯ ಸೋದರ ಸೋದರಿಯರನ್ನು ದುಃಖದ ಕಗ್ಗತ್ತಲೆ ಆವರಿಸಿದೆ. ಅವರ ಬಾಳನ್ನು ಸುಧಾರಿಸುವ ಸ್ಫೂರ್ತಿ ದಯಾಮಯ ದೇವನ ಕೃಪೆಯಿಂದ ನನ್ನಲ್ಲಿ ಅಂಕುರಿತವಾಗಿದೆ. ಮೊತ್ತ ಮೊದಲು ಕನ್ಯಾ ಪಾಠಶಾಲೆಯನ್ನು ಶುರು ಮಾಡುವ ಬಯಕೆ ನನ್ನಲ್ಲಿ ಉಂಟಾಯಿತು. ಗಂಭೀರವಾಗಿ ವಿಚಾರ ಮಾಡಿದಾಗ ನನಗೆ ಗಂಡು ಮಕ್ಕಳ ಶಾಲೆಗಿಂತ ಹೆಣ್ಣು ಮಕ್ಕಳ ಶಾಲೆ ಅಗತ್ಯವೆನಿಸಿತು. ಎರಡನೇ ಮೂರನೇ ವಯಸ್ಸಿನಲ್ಲಿ ಮಕ್ಕಳ ಮೇಲೆ ಮನೆಯಲ್ಲಿ ಹೆಂಗೆಳೆಯರ ಸಂಸ್ಕಾರ ಅಚ್ಚೊತ್ತಿದಂತಾಗಿ ಅಲ್ಲಿಯೇ ಶಿಕ್ಷಣದ ಬೀಜಾರೋಪಣೆಯಾಗುತ್ತದೆ. ಈ ಭಾವನೆಯಿಂದ ನಾನು ನನ್ನ ಮಿತ್ರರೊಡನೆ ಅಹಮದನಗರದಲ್ಲಿ ಅಮೆರಿಕಾ ಮಿಷನ್ನವರು ನಡೆಸುತ್ತಿದ್ದ ಫೈರರ್ ಕನ್ಯಾಶಾಲೆಯನ್ನು ನೋಡಲು ಹೊರಟೆ. ಅಲ್ಲಿಯ ಬೋಧನಾ ವಿಧಾನ ನನ್ನ ಮನಸ್ಸಿಗೆ ತೃಪ್ತಿಯುಂಟು ಮಾಡಿತು. ಜ್ಯೋತಿಬಾ ಮತ್ತು ಗೋವಂಡೆಯವರೊಂದಿಗೆ ಮಾತನಾಡುವ ಸಂದರ್ಭದಲ್ಲಿ ಭಾರತದಲ್ಲಿ ಸ್ತ್ರೀ ಶಿಕ್ಷಣದ ಬಗ್ಗೆ ಅಲಕ್ಷ್ಯ ತಾಳಿರುವುದು ತಮಗೆ ಬಲು ನೋವನ್ನುಂಟು ಮಾಡಿದೆ ಎಂದು ಕುಮಾರಿ ಫೈರರ್ ಹೇಳಿದರು. ಜ್ಯೋತಿಬಾ ಮತ್ತು ಗೋವಂಡೆಯವರು ಈ ಮಾತನ್ನು ಕೇಳಿ ಖಿನ್ನರಾದರು. ನಮ್ಮವರು ದೇಶವಾಸಿಗಳ ಬಾಳನ್ನು ಬೆಳಗುವ ಯಾವ ಕೆಲಸವನ್ನೂ ಮಾಡುತ್ತಿಲ್ಲವೆಂದು ಚಿಂತಾಕ್ರಾಂತರಾದರು. ಪ್ರತಿಯೊಬ್ಬನೂ ತನ್ನ ಪತ್ನಿಗೆ ಪಾಠ ಹೇಳಿ ಶಿಕ್ಷಣ ಪ್ರಚಾರ ಕಾರ್ಯದಲ್ಲಿ ಭಾಗಿಯಾಗಬೇಕೆಂದು ಅವರು ನಿಶ್ಚಯಿಸಿದರು. ಇದರ ಪ್ರಕಾರ ಪುಣೆಗೆ ಮರಳಿದೊಡನೆ ಜ್ಯೋತಿಬಾ ಬಾಳಸಂಗಾತಿ ಸಾವಿತ್ರಿಬಾಯಿಗೆ ಪಾಠ ಹೇಳಿಕೊಡಲು ಶುರು ಮಾಡಿದರು. ಪುಣೆಯಲ್ಲಿ ಅವರು ಒಂದು ಕನ್ಯಾ ಪಾಠಶಾಲೆಯನ್ನು ತೆರೆದರು. ಶಾಲೆಯಲ್ಲಿ ಜ್ಯೋತಿಬಾ ಅವರೇ ಓದು, ಬರಹ, ಗಣಿತ ಮತ್ತು ವ್ಯಾಕರಣ ಕಲಿಸುತ್ತಿದ್ದರು. ಜ್ಯೋತಿಬಾ ಸಹಯೋಗಿಗಳಾಗಿದ್ದ ಶ್ರೀ ಸಕಾರಾಮ ಯಶವಂತ ಪರಾಂಜಪೆ, ಶ್ರೀ ಸದಾಶಿವ ಗೋವಿಂದ ಹಾಟೆ ಮತ್ತು ಶ್ರೀ ಸದಾಶಿವ ಗೋವಂಡೆ ಮೂವರು ಶಾಲೆಯನ್ನು ನಡೆಸಲು ಹಣ ಸಹಾಯ ಮಾಡುತ್ತಿದ್ದರು. ಬ್ರಾಹ್ಮಣೇತರರಾದ ಜ್ಯೋತಿಬಾ ಈ ಪಾಠಶಾಲೆಯ ಸ್ಥಾಪಕರಾದರು. ಪುಣೆಯು ಕಂದಾಚಾರಿ ಮಂದಿಗಳ ಭದ್ರ ನೆಲೆಯಾಗಿತ್ತು. ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಕೊಡುವುದು ಈ ಕಂದಾಚಾರಿಗಳ ದೃಷ್ಟಿಯಲ್ಲಿ ಘೋರ ಪಾಪ.
ಇವರಿಗೆ ತಲೆ ತಗ್ಗಿಸುವಂತಾಯಿತು. ಈ ಕಂದಾಚಾರಿಗಳು ಜ್ಯೋತಿಬಾ ವಿರುದ್ಧ ಚೀರಾಡಲು ಶುರು ಮಾಡಿದರು. ಹೆಣ್ಣು ಮಕ್ಕಳಿಗೆ ವಿದ್ಯೆ ಹೇಳಿಕೊಡುವುದು ಪಾಪಕೃತ್ಯವೆಂದು ಹೇಳಲಾರಂಭಿಸಿದರು. ಈ ಕಂದಾಚಾರಿಗಳ ದೃಷ್ಟಿಯಲ್ಲಿ ಸ್ತ್ರೀಯರು ಚಂಚಲ ಸ್ವಭಾವದವರು, ದುಷ್ಟರು, ವಿಚಾರಶೂನ್ಯರು, ಅವರನ್ನು ನಂಬಲಾಗುವುದಿಲ್ಲ. ಹೆಂಗಸರಿಗೆ ಶಿಕ್ಷಣ ಕೊಟ್ಟದ್ದೇ ಆದರೆ ಅವರು ಅಡ್ಡದಾರಿ ಹಿಡಿಯುವರು, ಸಂಸಾರದ ಸುಖ ಸಂತೋಷ ಮಾಯವಾಗುವುದು ಎನ್ನುವುದು ಕಂದಾಚಾರಿಗಳ ನಿಲುವು. ಸಾವಿರಾರು ವರ್ಷಗಳಿಂದ ಜಾರಿಯಲ್ಲಿದ್ದ ಹಿಂದೂ ಶಾಸ್ತ್ರಗಳ ಪ್ರಭಾವದಿಂದಾಗಿ ಜನಸಾಮಾನ್ಯರಲ್ಲಿಯೂ ಈ ಭಾವನೆ ಬೇರೂರಿತ್ತು. ಹೀಗಾಗಿ ನಾಲ್ಕೂ ನಿಟ್ಟುಗಳಿಂದ ಪವಿತ್ರವೆಂದು ಪರಿಗಣಿಸಬೇಕಿದ್ದ ಸ್ತ್ರೀ ಶಿಕ್ಷಣಕ್ಕೆ ಸಾಕಷ್ಟು ವಿರೋಧಿ ಅಡ್ಡಿ ಬಂತು. ಜ್ಯೋತಿಬಾ ಇದೆಲ್ಲದರಿಂದ ಎದೆಗುಂದಲಿಲ್ಲ. ಅವರು ತಮ್ಮ ಕೆಲಸದಲ್ಲಿ ಮಗ್ನರಾಗಿದ್ದರು. ಹೆಣ್ಣು ಮಕ್ಕಳು ಪಾಠಶಾಲೆ ಬಗ್ಗೆ ಆಸ್ಥೆ ತಾಳಬೇಕು, ಅವರ ಆಸಕ್ತಿ ಕುಗ್ಗಬಾರದು ಎಂಬ ವಿಷಯಗಳ ಕಡೆ ಅವರ ಗಮನವಿರುತ್ತಿತ್ತು. ಅವರು ತಮ್ಮ ವಿದ್ಯಾರ್ಥಿನಿಯರಿಗೆ ರಂಜಕವೂ ಬೋಧಪ್ರದವೂ ಆದ ಕತೆ ಹೇಳುತ್ತಿದ್ದರು, ಆಟ ಆಡಿಸುತ್ತಿದ್ದರು, ಸಿಹಿ ತಿಂಡಿ ಹಂಚುತ್ತಿದ್ದರು, ಆಕರ್ಷಕವಾಗಿ ಪಾಠ ಹೇಳಿಕೊಡುತ್ತಿದ್ದರು. ತಾವೇ ತಾಯಿಯಂತೆ ಮಮತೆ ವಾತ್ಸಲ್ಯದಿಂದ ಅವರನ್ನು ನೋಡಿಕೊಳ್ಳುತ್ತಿದ್ದರು. ಈ ಕಾರಣಗಳಿಂದಾಗಿ ಶಾಲೆಯಲ್ಲಿ ಕಲಿಯುವವರ ಸಂಖ್ಯೆ ಹೆಚ್ಚಾಯಿತು. ಇಲ್ಲಿ ಕಲಿತ ಹೆಣ್ಣು ಮಕ್ಕಳು ಶಿಕ್ಷಣ ಪ್ರಸಾರ ಪ್ರಚಾರ ಕಾರ್ಯದಲ್ಲಿ ತೊಡಗಿದರು. ವಿದ್ಯಾರ್ಥಿನಿಯರ ಸಂಖ್ಯೆಯಲ್ಲಿ ಹೆಚ್ಚಳವಾಗುವುದೇ ಅಲ್ಲದೆ ಅದರ ಸಂಗಡ ಹೊಸ ಸಮಸ್ಯೆಯೂ ತಲೆದೋರಿತು. ಈ ಎಲ್ಲ ವಿದ್ಯಾರ್ಥಿನಿಯರಿಗೆ ಜ್ಯೋತಿಬಾ ಒಬ್ಬರೇ ಕಲಿಸುವುದು ಸಾಧ್ಯವಾಗದಂತಾಯಿತು. ಅವರಿಗೆ ಒಬ್ಬ ಸಹಾಯಕ ಸಹಯೋಗಿಯ ಅಗತ್ಯ ಮನವರಿಕೆಯಾಯಿತು. ಅತ್ತ ಸಮಾಜದಲ್ಲಿ ಯಾವ ಬದಲಾವಣೆಯೂ ಆಗಕೂಡದೆಂದು ಪಣತೊಟ್ಟವರು ಶಾಲೆಯನ್ನು ಮುಚ್ಚಿಸಲು ಸರ್ವಪ್ರಯತ್ನ ಮಾಡುತ್ತಿದ್ದರು. ಈ ಶಾಲೆಯಲ್ಲಿ ಕಲಿಸಲು ಯಾರಾದರೂ ಮುಂದಾದರೆ ಅಂತಹವರಿಗೆ ಬೆದರಿಕೆ ಹಾಕುವುದು, ಅವರನ್ನು ಥಳಿಸುವುದು, ಜಾತಿ ಬಹಿಷ್ಕಾರ ಹಾಕುವುದು ಮುಂತಾದ ಕುತಂತ್ರ ಹೂಡುತ್ತಿದ್ದರು. ಈ ಕಾರಣ ಯಾರೂ ಈ ಶಾಲೆಯಲ್ಲಿ ಅಧ್ಯಾಪಕರಾಗಿ ಬರಲು ಎದೆಗಾರಿಕೆ ತೋರುತ್ತಿರಲಿಲ್ಲ.
ಜ್ಯೋತಿಬಾ ಅವರು ಎದೆಗುಂದಲಿಲ್ಲ. ಅವರು ಸೋಲನ್ನು ಒಪ್ಪುವವರೇ ಅಲ್ಲ. ಅಹಮದನಗರದಲ್ಲಿನ ಕನ್ಯಾ ಪಾಠಶಾಲೆಯನ್ನು ನೋಡಿ ಬಂದಿದ್ದ ಅವರು ತಮ್ಮ ಹೆಂಡತಿ ಸಾವಿತ್ರಿಬಾಯಿಗೆ ಓದು ಬರಹ ಕಲಿಸಲಾರಂಭಿಸಿದ್ದರು. ಈಗ ಶಿಕ್ಷಕಿಯಾಗಿ ಸಾವಿತ್ರಿಬಾಯಿ ಕೆಲಸ ಮಾಡುವಂತೆ ಅವರಿಗೆ ತರಬೇತಿ ನೀಡಲಾಯಿತು. ಅವರು ಸಾವಿತ್ರಿಬಾಯಿಗೆ ಈ ವಿಷಯವನ್ನು ತಿಳಿಸಿದರು. ಹೆಣ್ಣು ಮಕ್ಕಳ ಶಾಲೆಯಲ್ಲಿ ಶಿಕ್ಷಕಿಯಾಗಿ ಕೆಲಸ ಮಾಡಲು ಸಾವಿತ್ರಿಬಾಯಿ ಅವರೂ ಒಪ್ಪಿದರು.